Shivamogga ಜನಗಳು ನನ್ನನ್ನೇನು ಮರ್ತಿಲ್ಲ. ರೇವತಿ ಕಿಡ್ನಾಪ್ ಆಯಿತು, ರೇವತಿ ಕಿಡ್ನಾಪ್ ಆಯಿತು ಅಂತಾನೆ ಅನ್ಕೊಂಡಿದ್ದಾರೆ. ಆ್ಯಕ್ಚುಲಿ ನಾನು ಕಿಡ್ನಾಪ್ ಮಾಡಬೇಕು ಅಂತ ಪ್ಲ್ಯಾನ್ ಎಲ್ಲ ಮಾಡ್ಕೊಂಡಿದ್ರು. ಕೋಪ ಬಂದಿದ್ದವನು ನಮ್ಮ ತಂದೆಗೇನು ಮಾಡೋಕ್ಕಾಗಲಿಲ್ಲ ಅವನಿಗೆ. ನಾನು ಸಿಕ್ಕಾಕೊಂಬಿಟ್ಟೆ ಮಧ್ಯದಲ್ಲಿ. ಅವ್ರು ಹೇಳ್ಕೊಳಕ್ ಥರ ನೋಡಿದ್ರು ಕಾರ್ ಒಳಗಡೆ ಎಲ್ಲ ಕಡೆ ರಘುರಾಮ್ ರೇವತಿ, ರಘುರಾಮ್ ರೇವತಿ ಅಂತ. ನಮ್ಮಮ್ಮಂಗೆಲ್ಲ ಶಾಕು ಪಾಪ. ನನ್ಗೆ ಸಣ್ಣ ವಯಸ್ಸಲ್ಲ, ಇನ್ನೂ 20 ವರ್ಷ. I thought like ಓ ಮುಗೀತು ನನ್ನ ಲೈಫು ಅಂತ. ನಾನು ಇವತ್ತು ಏನಿದ್ದೀನೋ ಅದಕ್ಕೆ ನಮ್ಮ ತಂದೆ, ನನ್ನ ಚೈಲ್ಡ್ಹುಡ್ಡೇ ಕಾರಣ. ಚೈಲ್ಡ್ಹುಡ್ ಹಾಳಾಗ್ಬಿಟ್ರೆ ಜೀವನ ಹಾಳಾಗೋಗುತ್ತೆ. ಬಾಲ್ಯ ನಂದು, ಬಾಲ್ಯ ನನಗೆ ನೆನಪಿರೋ ಥರ ನಂಗೆ 1 ವರ್ಷದೊಳಗಿದ್ದಾಗಲೂ ನಾನು ನೆನಪಿತ್ತು. ನನ್ನ ಬಾಲ್ಯ ಮಾತ್ರ ಬ್ಯೂಟಿಫುಲ್. ನನಗೆ ಬೆಳಗ್ಗೆ ಏಳುವಾಗ ನಮ್ಮ ತಂದೆ 4 ಗಂಟೆಗೆ ಏಳೋರು, ವೆರಿ ಪ್ರಿನ್ಸಿಪಲ್ಡ್, ವೀಣೆ ಪ್ರಾಕ್ಟೀಸ್ ಮಾಡ್ತಾ ಇರೋರು. ಅಥವಾ ನಾವೆಲ್ಲ ಇನ್ನೂ ಮಲಗಿರೋಯಿ. ಸೊ ಮಲಗಿದ್ರು ನಾವು 7 ಗಂಟೆಗೆ ಎಚ್ಚರ ಆದರೂ, ನಮಗೆ 8 ಗಂಟೆಗೆ ಎಚ್ಚರ ಆದರೂ, ಲೈಕ್ ನಾ ಹೇಳ್ತಿದ್ದು 9 ಗಂಟೆ ಎಚ್ಚರ ಆದ್ರೂ ನನಗೆ ಬೆಳಗ್ಗೆ 4 ಗಂಟೆಯಿಂದ ವೀಣಾನಾದ ಕೇಳಿಸ್ತಾ ಇರೋದು. ವರ್ಷಕ್ಕೆ ಒಂದು 4 ಸೆಟ್ ಬಟ್ಟೆ ತೆಗೆಸ್ಕೊಡೋರು. So we are very happy. ಒಂದು 25 ರೂಪಾಯಿ ಕೊಡೋರು ಪಟಾಕಿಗೆ, ದೀಪಾವಳಿಗೆ. So much satisfaction in that. ನಮ್ಮಮ್ಮ ಒಳ್ಳೆ ಅಡುಗೆ ಮಾಡೋರು ಅಷ್ಟೇ. ಒಂಥರ ಎಲ್ಲ ಕಡೆ ನಂಗೆ ಇಂಪಾರ್ಟೆನ್ಸ್ ಇತ್ತು. ಲೈಕ್ ಎಲ್ಲರೂ ಕರ್ಸಿ ಕರ್ಸಿ ಹಾಡು ಹೇಳ್ಸೋರು. ಎಲ್ಲೋದ್ರೂ ಹೋಗಿ ಧೈರ್ಯವಾಗಿ ಹಾಡು ಹೇಳ್ಬಿಟ್ಟು ಬರ್ತಿದ್ದೆ. ಮನೆಗೆ ಯಾರು ಬಂದರು ನಮ್ಮ ತಂದೆ ವೀಣೆ ನುಡಿಸು ಅಂತ ಹೇಳೋರು. ಸೊ ಹಾಗಾಗಿ ನಮ್ಮ ತಂದೆ, ನಮ್ಮ parents are the main reason for my boldness. ನಾನು ಇವತ್ತು ಏನಿದ್ದೀನೋ ಅದಕ್ಕೆ ನಮ್ಮ ತಂದೆ, ನನ್ನ ಚೈಲ್ಡ್ಹುಡ್ಡೇ ಕಾರಣ. ಚೈಲ್ಡ್ಹುಡ್ ಹಾಳಾಗ್ಬಿಟ್ರೆ ಜೀವನ ಹಾಳಾಗೋಗುತ್ತೆ. ಚೈಲ್ಡ್ಹುಡ್ ಚೆನ್ನಾಗಿರ್ಬೇಕು. ಹಾಗಾಗಿ ಚೈಲ್ಡ್ಹುಡ್ ದುಡ್ಡಿದ್ದೇ ಚೈಲ್ಡ್ಹುಡ್ ಒಳ್ಳೆ ಚೆನ್ನಾಗಿರುತ್ತೆ ಅಂತ ಸುಳ್ಳು. ಈಗ ಒಂದು ಚುಕ್ಕಿ ಅಂತ ಒಂದು ಕತೆ, ಚುಕ್ಕಿ ಏನೊಂದು ಒಂದು ಕತೆ ಬರ್ತಿದೆಯಲ್ಲ, ಚುಕ್ಕಿ ಯಾವುದೋ ಒಂದು ಅದ್ ನೋಡ್ತಾ ಇರ್ತೀನಿ. ಆ ಮಗು ಕಾಲಿರಲ್ಲ, ಒಂದು ಮಗು ಸಾಹುಕಾರ ಮನೇಲಿ ಬೆಳೀತಾ ಇರುತ್ತೆ, ಇನ್ನೊಂದು ಮಗು ಕಾಲಿರಲ್ಲ. ಇದೇನಪ್ಪ ಟ್ರೈಲರ್ ಬರ್ತಾ ಇದೆ, ಭಾಳ ಚೆನ್ನಾಗಿದೆ. ಅದಕ್ಕೆ ಅದೆಷ್ಟು ಖುಷಿಯಾಗಿ ಬೆಳೆಸ್ತಾ ಇರ್ತಾನೆ ಅವರಪ್ಪ ಅಂದರೆ, ಅದನ್ನು ಹೆಗ್ಲ ಮೇಲೆ ಕೂರಿಸ್ಕೊಂಡು ಇದು ಮಾಡ್ತಿರ್ತಾನೆ. ಅದೇ ಅದು ಸಾಹುಕಾರ ಮನೆ ಮಗು ಯಾವಾಗಲೂ she will be in depression like. So ಅದಕ್ಕೆ ಅದೊಂದು ದೊಡ್ಡ ಎಕ್ಸಾಂಪಲ್. ನಮ್ಮ ತಂದೆ ಹೈಸ್ಕೂಲ್ ಹೆಡ್ ಮಾಸ್ಟ್ರ್, ತಾಯಿ ಹೌಸ್ ವೈಫ್.
ತಾಯಿ House wife. 10 ಜನ ಮಕ್ಕಳು.
10 ಜನದಲ್ಲಿ ಇಬ್ಬರು ಹೋಗ್ಬಿಟ್ಟಿದ್ರು, 8 ಜನ ಉಳ್ದಿದ್ದು.
ಹ್ಞೂ ಹ್ಞೂ
ನಾನು 10ನೇ ಸಂತಾನ. ಮೈಸೂರಲ್ಲಿ ಹುಟ್ಟಿದ್ದು. ನಾವೆಲ್ಲ ಮೈಸೂರಿನವರು. ಬಟ್ ನಮ್ಮ ತಂದೆ ಕೆಲಸದ ಮೇಲೆ ಲೈಕ್ ಶೃಂಗೇರಿ, ಬೆಟ್ಟದಪುರ, ಶೃಂಗೇರಿ, then Shivamogga, 3 place ನಾನು ಹುಟ್ಟಿದ ಮೇಲೆ.
transfer ಆಗಿದೆ.
ಅದಕ್ಕೆ ಮುಂಚೆ ಅವರು ದೊಡ್ಡಮೇಟಿ, ಕುರ್ಕೆ, ಸೊ 5 ಪ್ಲೇಸಸಲ್ಲಿದ್ದರು ನಮ್ಮ ತಂದೆ.
ಹ್ಞೂ ಸೊ ಎಲ್ಲೂ ಅವ್ರು ಹೋದ್ರು ಟ್ರಾನ್ಸ್ಫರ್ ಆಗಿ ಹೋಗ್ತಾರೆ.
5 ಪ್ಲೇಸಸ್ ಟ್ರಾನ್ಸ್ಫರ್ ಆಗಿ ಹೋಗ್ತಾಯಿದ್ರು.
ಅದೇ 7 10 ಮಕ್ಕಳು.
8 ಮಕ್ಳನ್ನ ಕರ್ಕೊಂಡು ಹೋಗ್ತಿರ್ಲಿಲ್ಲ. ಯಾಕಂದರೆ ಮೈಸೂರಲ್ಲಿ ಒಂದು ಮನೆ ಇತ್ತು ನಮ್ಮದು. ಮೈಸೂರಲ್ಲಿ ನಮ್ಮ ಅಕ್ಕ ಅಣ್ಣ ಎಲ್ಲ ಓದ್ತಾಯಿದ್ರು ಮೈಸೂರಲ್ಲಿ. ಸೊ 4 ಮಕ್ಕಳನ್ನ ಜೊತೇಲಿ ಕರ್ಕೊಂಡು ಹೋಗೋರು.
ನಮ್ಮ ಅಮೆರಿಕ ಅಕ್ಕ, ನಾನು ಇದ್ರಲ್ಲಿ ಒಬ್ಳು ಅಕ್ಕ ಇದ್ದಾಳೆ ಅವಳು, ನಂದಿತನ ತಾಯಿ, ನಾನು, ಆಮೇಲೆ ಲೈಕ್ ನಾವು ಮೂರೇ ಜನ ಹೋಗ್ತಾ ಇದ್ದಿದ್ದು ಅವ್ರ ಜೊತೆ. ಚೆನ್ನಾಗಿತ್ತು ಲೈಫ್, ತುಂಬ ಚೆನ್ನಾಗಿತ್ತು. ನನ್ನ ಸ್ಕೂಲ್ ಡೇಸಲ್ಲಿ I was very innocent. Like ನನಗೆ ಹೇಳ್ತಿದ್ದಿದ್ದು 9 ಗಂಟೆ ಮನೇಲಿ ಮುದ್ದೋ ಮುದ್ದು. ಓಕೆ, ನನಗೆ ಎರಡು ಕೈಯಲ್ಲೂ ಈ ಕಣ್ಣಿಗೆ ಮುಚ್ಕೊಂಡಿರ್ತಿದ್ದೆ, ಎರಡು ಕೈಯಲ್ಲೂ ತಂದು ಚಾಕ್ಲೇಟ್ ಇಡಬೇಕಿತ್ತು ಎರಡು ಕೈಲೂ. ಇಲ್ಲ ಅಂದರೆ ಹಾಸಿಗೆ ಬಿಟ್ಟೆ ಹೇಳ್ತಿರ್ಲಿಲ್ಲ. ಅದೆಷ್ಟು ಗಂಟೆ ಆಗಲಿ ಸ್ಕೂಲ್ ವೇಸ್ಟ್ ಆದರೂ ಪರವಾಗಿಲ್ಲ, ಎಲ್ಲ ಪೂಸಿ ಹೊಡೆಯೋದು, ಏಳಮ್ಮ ಏಳಮ್ಮ ಏಳಮ್ಮ. ನಮ್ಮಪ್ಪ ಅದಕ್ಕೆ ಹೆದರ್ಕೊಂಡು ಆ ಕಾಲದಲ್ಲಿ ಕ್ಯಾಡ್ಬರೀಸ್ ಚಾಕ್ಲೇಟ್ ಇಷ್ಟೇ ಇರ್ದದ್ದು ಬರೋದು. ಓಕೆ, ನಮ್ಮಪ್ಪ ಏನು ಮಾಡೋರು ಅಂದರೆ ಹೋಲ್ಸೇಲಲ್ಲಿ ಇದನ್ನು ಪರ್ಚೇಸ್ ಮಾಡೋರು ಎಲ್ಲ, ಚಾಕ್ಲೇಟ್ ಡಬ್ಬ, ಬಿಸ್ಕತ್ ಡಬ್ಬ ಎಲ್ಲ ಪರ್ಚೇಸ್ ಮಾಡೋರು.
ಚಾಕ್ಲೇಟ್ ಡಬ್ಬ.
ಯಾಕೆಂದರೆ ಬೆಳಗ್ಗೆ ಎದ್ದು ನಾನು ಹೇಳ್ತಾ ಇರಲಿಲ್ವಲ್ಲ, ಎರಡು ಕೊಡ್ದೇನೇನೆ. ಆಮೇಲೆ ಕಣ್ಣಿಗೆ ಬಿಡುವಾಗ ಈ ಕಡೆ ಈ ಕಡೆ ನೋಡೋದು ಇದೆಯಾ ಕೈಯಲ್ಲಿ ಅಂತ. ಆಮೇಲೆ ಇಟ್ಕೊಂಡು ಮಲ್ಕೊಂಡಿರ್ತಿದ್ದೆ. ಆಮೇಲೆ ಪೂಸಿ ಹೊಡೆದು ಮಾಡಿ ಎಲ್ಲ ಎಬ್ಸೋರು, ಇದು ಎಬ್ಸೋರು. ಸ್ಕೂಲಲ್ಲಿ ಕೆಲಸ ಮಾಡ್ತಿದ್ದವರು ಎಲ್ಲ ಬರೋರು ಮನೆಗೆ, 3 ಜನ ಕೆಲಸದವರು. ಸೊ ಪೂಸಿ ಮಾಡಿ ಏಳಮ್ಮ ರೇವತಿ ಏಳಮ್ಮ ಅಂತ ಎಬ್ಸೋರು. ಆಮೇಲೆ ಒಂದಿನ ಇನ್ಸ್ಪೆಕ್ಟ್ರು ಬಂದರು 7ನೇ ಕ್ಲಾಸಲ್ಲಿ ನಮ್ಮ ಮನೆಗೆ, ನಮ್ಮ ಸ್ಕೂಲ್ಗೆ. ಸ್ಕೂಲಿಗೆ ಬಂದು <clears throat> ಎಲ್ಲ ಇದು ಮಾಡಿ ಸೂರ್ಯ ಎಷ್ಟೊತ್ತಿಗೆ ಹುಟ್ತಾನೆ ಅಂತ ಕೇಳಿದ್ರು
ಎಂತ ಪ್ರಶ್ನೆ ಕೇಳ್ಬಿಟ್ರು
ನನ್ನ. ಸೂರ್ಯ ಎಷ್ಟೊತ್ತಿಗೆ ಹುಟ್ತಾನೆ ಅಂತ ಹೇಳಮ್ಮ ನೀನು ಅಂತ ಹೇಳಿದ್ರು ನನಗೆ. ನಾನು ಮುದ್ದಾಗಿದ್ನಲ್ಲ, ಎಲ್ಲ ಫುಲ್ ಕಣ್ಣು ನನ್ನ ಕಡೆಗೆ ಹೋಗೋದು ಅವ್ರಿಗಳಿಗೆಲ್ಲ. ಹೇಳಮ್ಮ ಹೇಳಮ್ಮ ನೀನು ಅಂತರು. ನಾನು ನಿಂತ್ಕೊಂಡು, ನಾನು ತಕ್ಷಣ ತಲೆ ಕೆಟ್ಟೋಯ್ತು. ನಾನು 9 ಗಂಟೆಗೆ ಹೇಳ್ತೀನಲ್ವಾ, ನನಗಿಂತ 1 ಗಂಟೆ ಮುಂಚೆ ಸೂರ್ಯ ಹುಟ್ಟಬೋದು ಅಂದ್ಕೊಂಡು 8 ಗಂಟೆಗೆ ಸೂರ್ಯ ಹುಟ್ತಾನೆ ಅಂದೆ. ಇಡೀ ಕ್ಲಾಸ್ ಗೊಳ್ಳಂತ ನಗೋಕೆ ಶುರು ಮಾಡಿದ್ರು. ಹೋಗಲಿ, ನಿನಗೆ ತೊಗರಿ ಬೇಳೆ ಅಂದರೆ ಏನು ಗೊತ್ತಾ ಅಂತ ಕೇಳಿದ್ರು, ಕಡಲೆ ಬೇಳೆ ಏನಂದರೆ ಗೊತ್ತಾ ಅಂತ. ನಾ ಅದೆಲ್ಲ ನನಗೆ ಏನೂ ಗೊತ್ತಿಲ್ಲ, ಉದ್ದಿನ ಬೇಳೆ, ತೊಗರಿ ಬೇಳೆ, ಕಡಲೆ ಬೇಳೆ ಏನು ಗೊತ್ತಿಲ್ಲ. ಆಮೇಲೆ 3 ಬೇಳೆಗಳಿಟ್ಬಿಟ್ಟು ಹೇಳು ಯಾವ್ಯಾವ ಬೇಳೆ ಇದು ಅಂತ ಅಂತ ನನಗೆ. ಆಮೇಲೆ ಎಲ್ಲ ಓ ನಗಕ್ಕೆ ಕ್ಲಾಸ್ನವರೆಲ್ಲರೂ
7ನೇ ಕ್ಲಾಸಲ್ಲಿ.
7ನೇ ಕ್ಲಾಸಲ್ಲಿ. So I was like that. But ಇಡೀ ಊರಿನವ್ರು ನನ್ನನ್ನು ಮುದ್ದು ಮಾಡೋರು, ಅದಂತಲೂ ಜ್ಞಾಪಕ ಇದೆ ನನಗೆ. ನಾನು ಅಂದರೆ ಶೃಂಗೇರಿನಲ್ಲಿದ್ವಲ್ಲ, ಮಠದವ್ರಿಗೆಲ್ಲ ಮುದ್ದು ನನ್ ಕಂಡ್ರೆ. ಹೊರಗಡೆ ಆ ಕಾಲೇಜಲ್ಲಿ ಕಾಲೇಜ್ ಹೊಸ್ದಾಗಿ ಬಂದಿತ್ತು, JCBM college, ಲೆಕ್ಚರರ್ಸ್ಗೆಲ್ಲ ನನ್ನ ಅಂದ್ರೆ ಮುದ್ದು. ಆಮೇಲೆ ಎಲ್ಲಿ ಫಂಕ್ಷನ್ ಆಗುತ್ತೆ ಅಂದ್ರೂ ರೇವತಿ ಪ್ರೇಯರ್ ಮಾಡಲಿ ಬಂದು ಅಂತ ಹೇಳೋರು. ನಾನು ಹೋಗಿ ಪ್ರೇಯರ್ಗೆ ಅಂತ ಹೋಗಿ ನಿಂತ್ಕೊಂಡ್ರೆ ಪ್ರೇಯರ್ ಮಾಡಿ ಒಂದು ಹಾಡು ಹೇಳ್ಬಿಟ್ಟು ಬರ್ತಿರ್ಲಿಲ್ಲ, ಸಾಕಮ್ಮ ಹೋಗು ಅನ್ನೋ ಥರ. ಒಂದಾದ್ಮೇಲೆ ಇನ್ನೊಂದು, ಇನ್ನೊಂದಾದ್ಮೇಲೆ ಇನ್ನೊಂದು, ಇನ್ನೊಂದು.
ಪ್ರೇಯರ್ಗೆ ಅಂತ ಕರೆದ್ಬಿಟ್ಟು ಬಲವಂತವಾಗಿ ಬಲವಂತಾಗಿ ಹೋಗಮ್ಮ ಅನ್ಬೇಕು. ಆಮೇಲೆ ಅವ್ರಿಗೆ ಆಡೋಕ್ಕಿಲ್ಲ ಅನ್ಬೇಕಿಲ್ಲ, ಹೆಡ್ ಮಾಸ್ಟರ್ ಮಗಳು ಬೇರೆ, ಇವಳಿಗೇನಾದ್ರು ಇನ್ಸಲ್ಟ್ ಮಾಡಿಬಿಟ್ರೆ ಅಂತ ಅಂತ ಹೀಗೆ ಎಲ್ಲ ಧೈರ್ಯವಾಗಿ ಹೋಗಿ ಹಾಡ್ಬಿಟ್ಟು ಬರ್ತಾಯಿದ್ದೆ. ಮತ್ತು ಎಂಟೈರ್ ಊರಿನವ್ರು ನನ್ನನ್ನು ಮುದ್ದು ಮಾಡೋರು. That was like ಮುದ್ದು ಮಾಡಿಸ್ಕೊಂಡು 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 ಏನೇನು ಪ್ರಪಂಚ ಜ್ಞಾನ ಇರಲಿಲ್ಲ ನನಗೆ. So like this way, like ನಂಗೆ ಒಂದೊಂದು ಸತಿ ನಮ್ಮ ತಂದೆ ತಾಯಿ ಮೇಲೆ ಕೋಪ ಬರುತ್ತೆ, ನಂಗೆ ಒಂದು ಸ್ವಲ್ಪ ಪ್ರಪಂಚ ಜ್ಞಾನ ಕೊಡಬೇಕಿತ್ತು ಅವರು ಅಂತ. ಸೊ ಕೊಡಿ. ಆಮೇಲೆ ಸಂಗೀತದಲ್ಲಿ ಮುಂಚೆಯಿಂದನೂ ಲೈಕ್ ನಾನು ಜಾಣೆ ಕಲಿಯೋದ್ರಲ್ಲಿ. ಆಮೇಲೆ ನಮ್ಮ ತಂದೆ ವೀಣೆ ಹೇಳಿಸ್ಕೆ ಅಂತ ನಮ್ಮಮ್ಮ ಹೇಳೋರು, ನೋಡು ನೋಡಿ ಅವಳಿಗೆ ಹೇಳ್ಕೊಡಿ, ಎಲ್ಲರಿಗೂ ಹೇಳ್ಕೊಡ್ತೀರಾ, ಅವಳು ರೇವತಿಗೆ ಹೇಳ್ಕೊಟ್ಟಿಲ್ಲ. ಆಮೇಲೆ ನನಗೆ ಕೂರಿಸ್ಕೊಳ್ಳೋರು ನಮ್ಮಪ್ಪ, ನಮ್ಗೆ ಕೂರಿಸ್ಕೊಂಡು ಯಾವುದೋ ಶುರು ಮಾಡೋರು. ನಾನು ಓ ಅಂತ ಅಳ್ತಾ ಕೂತ್ಕೊಳ್ಳೋದು, ನಂಗೆ ಅದು ಬೇಡ ನಮ್ಮಮ್ಮ ಬರೋದು. ಈ ನೆಗೋಷಿಯೇಷನ್ ಇದರಲ್ಲಿ ಏನಾಗೋಯ್ತು ಅಂತ ಹೇಳಿದ್ರೆ, ನಾನು ಸರಿಯಾಗಿ ಕಲಿಯೋಕ್ಕೆ ಆಗಲಿಲ್ಲ.
ವೀಣೆನ?
ಹಾಂ, ವೀಣೆನ ಅಂದರೆ ಕಲಿತಾ ಇದ್ದೆ, ಬೇಗ ಕಲಿತಾ ಇದ್ದೆ, ವೆರಿ ಫಾಸ್ಟ್ ನಾನು. ಲೈಕ್ ಇದು ಲೈಕ್ ಇದು ಮಾಡ್ತಿರ್ಲಿಲ್ಲ, ಅಷ್ಟೊಂದು ಉಪಯೋಗಿಸ್ಕೊಳ್ಳಿಲ್ಲ ನಮ್ಮ ತಂದೆನ. ಸೊ ನನಗೆ ಇದೇ ಥರ ಮಾಡಿ ಮಾಡಿ, ಅದೇ ನಂದಿತ ನಮ್ಮ ಅಕ್ಕ ಇದ್ದಾಳಲ್ಲ, ಅವಳು ಕಿಲ್ಲಾಡಿ ಅಂದರೆ ಕಿಲ್ಲಾಡಿ. ಅವಳೊಂಥರ ಸೈಲೆಂಟಾಗಿ ನಮ್ಮಪ್ಪನ ಮಸ್ಕ ಹೊಡೆದು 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 ಚೆನ್ನಾಗಿ ಚೆನ್ನಾಗಿ ಕಲ್ತ್ಕೋತಾ ಇದ್ಲು. ಆಮೇಲೆ ಹೀಗೆ ಮಾಡಿ ಏನಕ್ಕೂ ಇಲ್ಲ ಕಾಸು. ಆಮೇಲೆ ಇದು ಉಪ್ಪು ತುಪ್ಪನ ಬಿಟ್ಟು ಚೈಲ್ಡ್ಹುಡ್ಡಲ್ಲಿ ಇನ್ನೇನು ತಿಂದಿಲ್ಲ.
ಉಪ್ಪು ತುಪ್ಪ ಅನ್ನ,
ಉಪ್ಪು ತುಪ್ಪ ಅನ್ನ
ಇಷ್ಟೇ ಇಡೀ ಚೈಲ್ಡ್ಹುಡ್.
ಇಡೀ ಚೈಲ್ಡ್ಹುಡ್ಡು. ಆಮೇಲೆ ಲೈಕ್ ಉಪ್ಪು ತುಪ್ಪ ಅನ್ನ, ಇಲ್ಲ ಮ್ಯಾಕ್ಸಿಮಮ್ ಅಂದರೆ ತಿಳಿಸಾರು ಒಂಚೂರು, ಇಲ್ಲ ಹುರುಳಿಕಾಯಿ ಪಲ್ಯ, ಇದಿಷ್ಟು ಬಿಟ್ಟು ಇನ್ನೇನು ದೋಸೆ ಇಡ್ಲಿ ಆ ಥರದ್ದೇನೋ ತಿನ್ನೋದು, ಅಷ್ಟು ಬಿಟ್ಟು ಇನ್ನೇನು ತಿಂದಿಲ್ಲ. ಆಮೇಲೆ ಎಲ್ಲ ಸ್ಪಾಯಿಲ್ಡ್ ಕಿಡ್ ಸ್ಪಾಯಿಲ್ಡ್ ಕಿಡ್ ಅಂತ ನಂಗೆ ಒಂದು ದೊಡ್ಡ ಬಿರುದು ಕೊಟ್ಬಿಟ್ಟಿದ್ರು ನಮ್ಮಮ್ಮ ಅಪ್ಪ ಎಲ್ಲ ಮುದ್ದು ಮಾಡಿ ಸ್ಪಾಯಿಲ್ ಮಾಡಿಬಿಟ್ಟಿದ್ದಾರೆ, ನನ್ನ ಹಾಳಾಗಿದ್ದಾರೆ ಅಂತ.
ಹಾಳಾಗೋಗ್ಬಿಟ್ಟಿದ್ದಾಳೆ.
ಅದಕ್ಕೆ ಅಷ್ಟರಲ್ಲಿ ನಮ್ಮ ಅಕ್ಕಂಗೆ ಮದುವೆ ಆಯಿತು.
ಹ್ಞೂ, ಅದು ಅಮೆರಿಕ.
ನಮ್ಮ ಭಾವ ಅಲ್ಲ, ಇನ್ನೊಬ್ರು ಅಕ್ಕ, ಎರಡನೇ ಅಕ್ಕ ಮೇಜರು, ನಮ್ಮ ಭಾವ ಮಿಲ್ಟ್ರೀಲಿ, ಯಾ ಲೈಕ್ ಕಾಕ್ಸ್ಟೋನಲ್ಲಿ ಮನೆ.
ಹ್ಞೂ
ಆಮೇಲೆ ಎಲ್ಲರದು ಪ್ಲ್ಯಾನ್ ಏನಂದರೆ, ಪೂಸಿ ಹೊಡ್ಕೊಂಡು ನಮ್ಮ ಅಕ್ಕನ ಮನೆಗೆ ಒಂದು ದಿನ ಬೆಳಗ್ಗೆಯಿಂದ ಸಂಜೆ ತನಕ ಇರಕ್ಕೆ ಅನ್ನೋ ಥರ ನನ್ನನ್ನು ಕರ್ಕೊಂಡು ಹೋಗ್ಬಿಟ್ಟು ನಮ್ಮ ಭಾಗ್ಯ ಅಕ್ಕಂದ್ರುಗಳು ನಾನು ಅಲ್ಲಿ ಬಿಟ್ಬಿಟ್ಟು ಬಂದುಬಿಟ್ಟಿದ್ದಾರೆ. ನಮ್ಮ ಭಾವ ನನಗೆ ಬುದ್ಧಿ ಕಲಿಸ್ಲಿ ಅಂತ, ನಮ್ಮಮ್ಮನಿಂದ ದೂರ ಮಾಡ್ಬಿಟ್ಟು ಮೇಜರ್ ಬೇರೆ, ಆಮೇಲೆ ಶಿಸ್ತು ಕಲಿಸ್ಲಿ ಅಂತ.
ಅವ್ರು ಮಿಲಿಟ್ರಿ ಮೇಜರ್ ಅಲ್ಲ, ಶಿಸ್ತು ಕಲಿಸ್ತಿದ್ದ,
ಆಮೇಲೆ ಡೈನಿಂಗ್ ಟೇಬಲ್ ಮೇಲೆ ಮುಂದೆ ಕೂರಿಸ್ಬಿಡೋದು ನನಗೆ, ಬದನೆಕಾಯಿ ಮಾಡಿಬಿಟ್ಟು ಬದನೆಕಾಯಿ ಪಲ್ಯನ ತಿನ್ನು ತಿನ್ನು ತಿನ್ನು. ನಾವು ಒಂದು ಬದನೆಕಾಯಿ ಹತ್ಕೊಂಡು ಹತ್ಕೊಂಡು ಹಿಂಗೆ ತುರುಕೊಳ್ಳೋದು, ನೀರು ಕುಡಿಯೋದು, ತುರುಕೊಳ್ಳೋದು, ನೀರು ಕುಡಿಯೋದು, ಹೀಗೆ ಮಾಡಿ ಒಂದು 10 ದಿನಕ್ಕೆ ಫುಲ್ಲು ಊಟ ಗೀಟ ಇಲ್ಲದೇನೆ ಫುಲ್ ಇದಾಗೋಗಿದ್ದೀನಿ, ಜ್ವರ ಬಂದ್ಬಿಟ್ಟಿದೆ.
ಮಾತ್ರ ಕುಡ್ದಂಗೆ.
ಓಕೆ, ನಮ್ಮಮ್ಮ ಬಂದರು ರಾತ್ರಿ. ನಮ್ಮಮ್ಮ ಬಂದು ನಾನು ಏನು ದೊಡ್ಡದಾಗಿ ಗುಟ್ಟಲ್ಲಿ ಕರ್ಕೊಂಡೋಗಿ ಉಪ್ಪು ತುಪ್ಪನ ತಿನ್ನಿಸಿ ಅವರು ನನಗೆ ಚೆನ್ನಾಗಿ ತುಪ್ಪ ಉಪ್ಪು ಅನ್ನ ಎಲ್ಲ ಹಾಕಿ ತಿನ್ನಿಸಿ ಗುಟ್ಟಲ್ಲಿ ಕರ್ಕೊಂಡೋಗಿ ಯಾವುದೋ ರೂಮಲ್ಲಿ ಸಂದಿನಲ್ಲಿ ನನ್ಗೆ ಹೊಟ್ಟೆ ತುಂಬ ಉಪ್ಪು ತುಪ್ಪನ ತಿನ್ನಿಸಿದ್ರು. ಹಾಗೆ ಏನೇನೂ ತಿಂದಿಲ್ಲ ನಾನು. ಆಮೇಲೆ ಏನಾಯಿತು, ನಮ್ಮ ತಂದೆಗೆ ಶಿವಮೊಗ್ಗದಲ್ಲಿ ಕೆಲಸ ಸಿಕ್ತು. ನಾನು ಅವಾಗ ನನ್ನನ್ನು ನಮ್ಮ ಅಕ್ಕನ ಶೃಂಗೇರಿ ಮನೇಲಿ ಬಿಟ್ಟು ಹೊಟ್ಟೋದ್ರು. ಅಲ್ಲಿ ನಾನೇನು ತಿನ್ನಲ್ಲ. ಮುಂದ್ಗಡೆ ಕಮಲಮ್ಮನ ಮೆಸ್ಸಲ್ಲಿ ಊಟಕ್ಕೆ ಅಂತ ಅರೇಂಜ್ ಮಾಡಿಬಿಟ್ಟು ಹೊಟ್ಟೋದ್ರು. ಅಕ್ಕಮ್ಮ, ನಾನು ನಮ್ಮ ಅಕ್ಕ ನಂದಿತಾ, ನಮ್ಮ ಜಾನಕಿ ನಮ್ಮ ಅಕ್ಕ ಇಬ್ಬರೂ ಅಲ್ಲಿ ಕಮಲಮ್ಮನ ಮೆಸ್ಗೆ ಊಟ ಟೈಮ್ಗೆ ಊಟಕ್ಕೆ ಹೋಗೋವಿ. ಅವರು ಅನ್ನ ಬಡಿಸುವಾಗ ಏನು ಮಾಡಿದ್ದಾರೆ ಅಂದರೆ ಕೈಯಲ್ಲಿ ತೆಗೆದು ಅನ್ನ ಬಡಿಸೋರು. ಆಮೇಲೆ ಒಂದಿನ ಹಿಂಗೆ ಕೆರ್ಕೊಂಡು ಅನ್ನ ಬಡಿಸೋರು. ಮುಗೀತ್ ಕತೆ ನಂದು. ನಾನು ಅನ್ನನೂ ತಿನ್ನೋದು ಬಿಟ್ಬಿಟ್ಟೆ. ನಾನೀಗ ಇದು ಅವರಲ್ಲಿ ಕೆರ್ಕೊಂಡು ಮಂಗ ನಮ್ಮ ಅಕ್ಕ ಕಣ್ಣು ಮುಚ್ಕೊಂಡು ತಿನ್ನೇ ಕಣ್ಣು ಮುಚ್ಕೊಂಡು ತಿನ್ನೇ ಪೂಸಿ ಹೊಡಿಯೋಳು. ನಾನಿಲ್ಲ ತಿನ್ನಲ್ಲ ಅನ್ನ ಅಂತ ಬಿಟ್ಬಿಟ್ಟೆ ಅನ್ನ ತಿನ್ನೋದು. ಆಮೇಲೆ ಅವಾಗ ಪುಟ್ಟ ಪುಟ್ಟ ಬಾಳೆಹಣ್ಣು ಸಿಗೋದು, ಒಂದೊಂದು ಪೈಸಕ್ಕೆ ಒಂದೊಂದು ಬಾಳೆಹಣ್ಣು, ಇಟ್ಟಿಷ್ಟೇ ಉದ್ದದು ಏಲಕ್ಕಿ ಬಾಳೆಹಣ್ಣು.
ಏಲಕ್ಕಿ ಬೆಳ್ಳಿ. ಹ್ಞೂ
ಆಮೇಲೆ ನಮ್ಮ ತಂದೆ ಒಂದು ಇಷ್ಟತ್ರ ಗೋಲ್ಕದಲ್ಲಿ ನಾಲ್ಕಾಣಿ 50 ಪೈಸಾ ಅದೆಲ್ಲ ಕಾಯಿನ್ಸ್ ಹಾಕಿಟ್ಟಿರೋರು.
ಹ್ಞೂ ಹ್ಞೂ.
ನಾನು ಹಿಂಗೆ ಹಿಂಗೆ ಮಾಡಿ ಉದುರಿಸೋದು. ನಾಲ್ಕಾಣಿ 25 ಪೈಸಾ ಸಿಕ್ತು ಅಂದರೆ 25 ಪೈಸಾ ತೊಗೊಂಡೋಗೋದು, 25 ಬಾಳೆಹಣ್ಣು ತರೋದು. ಮನೇಲೆ 2 ಹಸು ಕಟ್ಟಿದ್ರು, ಅದೇ ನಮ್ಮ ಅಪ್ಪ ಎಲ್ಲ ಅರೇಂಜ್ ಮಾಡೋಗಿದ್ರು ಹಾಲಿಗೆಲ್ಲ. ಆ ಹಸು ಹಾಲು 1 ಲೀಟರ್ ಹಾಲಿಗೆ ಜೇನುತುಪ್ಪ ಹಾಕ್ಕೊಳ್ಳೋದು, ಬಾಳೆಹಣ್ಣು ಕಿವುಚ್ಕೊಳ್ಳೋದು. ಬೆಳಗ್ಗೆ ಬ್ರೇಕ್ಫಾಸ್ಟ್ ಅದೇ, ಮಧ್ಯಾಹ್ನ ಊಟ ಅದೇ, ರಾತ್ರಿ ಊಟ ಅದೇ. ಹೀಗೇನೆ ಎಷ್ಟು ತಿಂಗಳು ತಳ್ಳಿರ್ಬೋದು ನಾನು, 3 ತಿಂಗಳು ತಳ್ಳಿದ್ದೀನಿ ಹಿಂಗೇನೆ. ಬರೀ ಬೆಳಗ್ಗೆ ಬಾಳೆಹಣ್ಣು, ಮಧ್ಯಾಹ್ನ ಬಾಳೆಹಣ್ಣು, ರಾತ್ರಿ ಬಾಳೆಹಣ್ಣು, ಹಾಲು ಜೇನುತುಪ್ಪ. ಆಮೇಲೆ ಇದನ್ನು ನಮ್ಮಕ್ಕ ನಮ್ಮಮ್ಮಂಗೆ ಕಾಗದ ಬರೆದು ತಿಳಿಸಿದ್ಲು, ಈ ಥರ ಮಾಡ್ತಿದ್ದಾಳೆ ಅಂತ. ಆಮೇಲೆ ನಮ್ಮಮ್ಮ ಎದ್ನೋ ಬಿದ್ನೋ ಅಂತ ಓಡ್ ಬಂದು ಉಪ್ಪು ತುಪ್ಪ ಅನ್ನ ಮಾಡಿ ಅನ್ನ ಗಿನ್ನ ಎಲ್ಲ ಮಾಡ್ಕೊಳಕ್ಕೆ ನಮ್ಮ ಅಕ್ಕಂಗೂ ಬರ್ತಿರ್ಲಿಲ್ಲ, ನಂಗೂ ಬರ್ತಿರ್ಲಿಲ್ಲ. ಯಾಕೆ ಅವ್ರು ಕೆರ್ಕೊಂಡ್ರು ಅಂದ್ಬಿಟ್ಟು ನಾನು ಅವ್ರ ಮನೇಲಿ ಊಟ ಬಿಟ್ಬಿಟ್ಟೆ. ಹೀಗೆ ಏನೂ ತಿಂತಾ ಇರ್ಲಿಲ್ಲ ಅವ್ರಿಗೂ, ಕೆರ್ಕೊಂಬಿಟ್ರು ಕಮಲಮ್ಮ ಅಂತ. ಆಮೇಲೆ ಬಂದರು ನಮ್ಮಮ್ಮ, ಬಂದು ಎಲ್ಲ ಮಾಡಿ ಮತ್ತೆ ನಾವಿಬ್ಬರೂ ಶಿವಮೊಗ್ಗ ಕರ್ಕೊಂಬಂದರು. 8th standard 9th standard Shivamogga.
So ನಿಮ್ಮ ಮಿಲಿಟ್ರಿ ಮೇಜರ್ ಭಾವನ ನಿಮ್ಗೆ ಶಿಸ್ತು ಕಲ್ಸೋಕ್ಕಾಗಲಿಲ್ಲ.
ಆಗಲಿಲ್ಲ, ಅವರು ಹೋಗು ಹಾಳಾಗಿ ಹೋಗು ಅಂದ್ಬಿಟ್ರು. ಕಡೆ ತನಕ ಅದೊಂದು ದೊಡ್ಡ ಇದಾಗ್ಬಿಡ್ತು ನನಗೆ ಇದು ಕಲಿಸೋದು.
ಹ್ಞೂ
ಆಮೇಲೆ ಇಷ್ಟು ದಪ್ಪ ಇಷ್ಟು ಉದ್ದ ಜಡೆ ಇತ್ತು ನನಗೆ.
ಹ್ಞೂ.
ಮುಂದೆ ಕಟ್ ಸಾಧನ ಕಟ್ಟಿರುತ್ತಲ್ಲ, ಕಟ್ ಮಾಡಿಬಿಡ್ತು. ಇಷ್ಟಿಷ್ಟುದ್ದ ಜಡೆ ಎಲ್ಲ ನಿಲ್ಲಿಸಿ ನೀನು ಜಡೆ ಜಡೆ ನೋಡೋಕ್ಕೆ ನಾನು ನಿಲ್ಲಿಸೋರು. ನಾನು ಶಿವಮೊಗ್ಗದಲ್ಲಿ ಫೇಮಸ್ ಉದ್ದ ಜಡೆ ಹುಡುಗಿ ಅಂತ. ಆಮೇಲೆ ಏನೇ ಆಗಲಿ ಏನಾದರೂ ನಮ್ಮಮ್ಮನೇ ನನಗೆ ಜಡೆ ಹಣಿಬೇಕಿತ್ತು. ನಮ್ಮ ಅಕ್ಕನ ಮದುವೆ ಧಾರೆ ಮಂಟಪದ ಧಾರೆ ಏರ್ಕೊಡೋಕ್ಕೆ ನಾನು ಯೂಶ್ವಲಿ 9 ಗಂಟೆಗೆ ಎದ್ದಿದ್ದೀನಿ. ಧಾರೆ ಏರ್ಕೊಡೋಕ್ಕೆ ನಮ್ಮಮ್ಮ ಕೂತಿದ್ದಾರೆ. ಫುಲ್ ತಲೆ ಪರ್ಚ್ಕೊಂಡ್ಬಿಟ್ಟು ನಮ್ಮಮ್ಮನ ಎದುರುಗಡೆ ಮುರಿತಿ ಜಡೆ ಅಣೀರಿ ಅಂತ. ಅಲ್ಲಿ ಮುಹೂರ್ತ ಮೀರೋಗ್ತಾ ಇದೆ. ಅಲ್ಲಿ ಇನ್ನಿಲ್ದಾಗ ಎಲ್ಲ ಪೂಜೆ ಮಾಡ್ಕೊಂಡು ಬಾ, ನಿಂಗೆ ಹೊಡಿತೀನಿ, ಹಿಂಗೆ ನಾ ಹಿಡಿತೀನಿ ಬಾ ಬಾ ಅಂತ ಹೇಳಿದ್ರೆ ಇಲ್ಲ, ಫುಲ್ ಮದುವೆ ಫುಲ್ಲು ತಲೆ ಪರ್ಚ್ಕೊಂಡ ಮಂಟಪ ಹತ್ರ ನಿಂತಿದ್ದೆ. ಅಷ್ಟು ಸ್ಪಾಯಿಲ್ ಚೈಲ್ಡ್ ನಾನು. ಸಿ, ಇಂಥವಳು ಮದುವೆ ಮಾಡ್ಕೊಂಡ್ರೆ ಹೆಂಗಾಗಬೇಕು? ಆಮೇಲೆ ಹಿಂಗೆ ನಡೀತಾ ಬಂತು. ಓಕೆ, 19 ವರ್ಷದಲ್ಲಿ ನಾ ಹೇಳಿದ್ನಲ್ಲ, ಈ ಕಿಡ್ನ್ಯಾಪು ಅದು ಇದು ಎಲ್ಲ ಸ್ಟಾರ್ಟ್ ಇದೆ.
ಅಲ್ಲ, ಅದೇನು ಹೇಳಿ ಹೇಳಿ.
ಶಿವಮೊಗ್ಗ ಜನಗಳು ನನ್ನನ್ನೇನು ಮರ್ತಿಲ್ಲ, ಎಲ್ಲರೂ ರೇವತಿ ಕಿಡ್ನ್ಯಾಪ್ ಆಯಿತು, ರೇವತಿ ಕಿಡ್ನ್ಯಾಪ್ ಆಯಿತು ಅಂತಲೇ ಅಂದ್ಕೊಂಡಿದ್ದಾರೆ. ನಿಮ್ಮ ಮಾಧ್ಯಮದ ಮೂಲಕ ಹೇಳ್ತೀನಿ, ನನಗೆ ಆ್ಯಕ್ಚುಲಿ ಕಿಡ್ನ್ಯಾಪ್ ಏನೂ ಆಗಿರಲಿಲ್ಲ. ಲೈಕ್ ಸಂಗ್ಲಿಯಾನ ಅವರಿದ್ದರು ಅವಾಗ. ಅಲ್ಲಿ ನನಗೆ ಆ್ಯಕ್ಚುಲಿ ನಾನು ಕಿಡ್ನ್ಯಾಪ್ ಮಾಡಬೇಕು ಅಂತ ಪ್ಲ್ಯಾನ್ ಎಲ್ಲ ಮಾಡ್ಕೊಂಡಿದ್ರು. ಲೈಕ್ ಸಿ, ನಾನು ಒಂದು ಲೈಕ್ ಅಷ್ಟರಲ್ಲಿ ನಂಗೆ ಒಂದು ಏನೋ ಒಂದು ಇನ್ಸಿಡೆಂಟ್ ಆಯಿತು, ಹೇಳ್ಕೊಳಕ್ ಥರ ನೋಡಿದ್ರು ಕಾರ್ ಒಳಗಡೆ. ಸೊ ಅವಾಗ ನಾನು ಬಂದು ನಮ್ಮ ತಂದೆಗೆ ಹೇಳಿದೆ, ನಮ್ಮ ತಂದೆ ಕಂಪ್ಲೇಂಟ್ ಮಾಡಿಬಿಟ್ರು ಸಾಂಗ್ಲಿಯ ನನಗೆ.
ಸಂಗೀ ನಾವು Mysuru Shivamogga SP
Shivamogga SP ಅಲ್ಲಿ ಅವ್ರ ಪ್ರೊಟೆಕ್ಷನ್, ಸಖತ್ ಪ್ರೊಟೆಕ್ಷನ್ ಸಿಕ್ಬಿಡ್ತು, ಓವರ್ ಪ್ರೊಟೆಕ್ಷನು, ತಡ್ಕೊಳಕ್ಕಾಗದೇ ಇರೋ ಥರ ಪ್ರೊಟೆಕ್ಷನು,
ಸ್ಕೂಲಲ್ಲಿ ಪ್ರೊಟೆಕ್ಷನ್ ಹಿಂಸೆ ಆಗೋ ರೇಂಜ್ಗೆ.
ಪ್ರೊಟೆಕ್ಷನೇ ಹಿಂಸೆ. ಬಟ್ ಎಲ್ಲರೂ ನನ್ನ ನೋಡೋ ದೃಷ್ಟಿನೇ ಬೇರೆ ಬದಲಾಗೋಯ್ತು. ನನ್ನ ಹೆದರ್ಕೊಂಡು ಹೆದರ್ಕೊಂಡು ನೋಡೋರು, ಯಬ್ಬಾ ಬೇಡಪ್ಪ ಸವಾಸ, ಇವಳು ಸವಾಸಕ್ಕೆ ಹೋದರೆ ಇನ್ನು ಇದು ಮಾಡಿಬಿಡ್ತಾಳೆ ಅಂತ. ಸೊ when it started ಅಂದರೆ, ನಾನು 10th standard ನಾನು ಇದಕ್ಕೆ ಬಂದಿದ್ದು, ಶಿವಮೊಗ್ಗಕ್ಕೆ ಬಂದಿದ್ದು. 10th ಸ್ಟ್ಯಾಂಡರ್ಡಲ್ಲಿ ಏನಾಯ್ತು ಅಂತ ಹೇಳಿದ್ರೆ, ನಮ್ಮ ತಂದೆ ಆಮೇಲೆ ಏನಾಯಿತು, ನಮ್ಮ ತಂದೆಗೆ ತುಂಬ ಸ್ಟ್ರಿಕ್ಟ್ ಟೀಚರ್ ನಮ್ಮ ತಂದೆ. He was very strict. Actually 100% result ಬರೋದು. ಯಾರಾದರೂ ಲೈಕ್ ತೆಗೆದು ಸರಿ ಹೊಡೆಯೋರು ಹುಡುಗರುಗಳಿಗೆಲ್ಲರಿಗೂ 100% ಬರ್ತಾಯಿತ್ತು. ಅದಕ್ಕೆ ಇದರಲ್ಲಿ ಒಂದು ಹೊಸ ಸ್ಕೂಲ್ ಸ್ಟಾರ್ಟ್ ಆಯಿತು, ಸೊ ಬಸವೇಶ್ವರ ಹೈಸ್ಕೂಲ್ ಅಂತ. ಅದು ಯಾರೋ ಇವರು ಈಶ್ವರಪ್ಪನ ಕಡೆಯವರು ಯಾರೋ ಸ್ಟಾರ್ಟ್ ಮಾಡಿದ್ರು. ಅವಾಗ ಅವರು ಅಲ್ಲಿಗೆ ನಮ್ಮ ತಂದೆನ ರಿಕ್ವೆಸ್ಟ್ ಮೂಲಕ ಕರೆಸ್ಕೊಂಡ್ರು ಶಿವಮೊಗ್ಗಕ್ಕೆ. ಸೊ ನಾವೆಲ್ಲ we all shifted to Shivamogga. So ಆ ಸ್ಕೂಲಲ್ಲಿ ಎಲ್ಲ ಇದ್ದವರೆಲ್ಲ 22, 23, 24 ಇಯರ್ಸ್ನವರೇನೆ.
ಸ್ಕೂಲಲ್ಲಿ.
ಸ್ಕೂಲಲ್ಲಿ 10th ಸ್ಟ್ಯಾಂಡರ್ಡಲ್ಲಿ ಇದ್ದವರು ಎಲ್ಲ ಒಂಥರ ಅದು ಅಲ್ಲಿ ಯಾರು ಅಲ್ಲಿ ಅಂದರೆ ಅದೊಂಥರ ಅದು ಸ್ಕೂಲಿಗೆ ಸ್ಟ್ರೆಂತ್ ಬೇಕು ಅಂದ್ಬಿಟ್ಟು ಎಲ್ಲರನ್ನೂ ಸೇರಿಸ್ಕೊಂಬಿಟ್ಟಿದ್ರು.
ಓವರ್ ಏಜ್ ಅವರಲ್ಲ,
ಎಲ್ಲ ಓವರ್ ಏಜ್. ನಾನೊಬ್ಳು ಮಾತ್ರ ಚಿಕ್ಕವಳು, 15 ವರ್ಷ, 15 ವರ್ಷ, ಇನ್ನೂ ಒಂದು ವರ್ಷ ಚಿಕ್ಕದಿತ್ತು ನನಗೆ.
ಕರೆಕ್ಟ್ ಏಜ್.
ಅಲ್ಲಿ 15 ವರ್ಷದವಳು ನಾನು. ನಾನು ತುಂಬ ಬರಲ್ಲ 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 ಅಂದೆ. ಅವರಿಲ್ಲ, ಅಟ್ಲೀಸ್ಟ್ ಒಂದಾರು ಪರ್ಸೆಂಟೇಜ್ ರಿಸಲ್ಟ್ ಬರುತ್ತೆ ಬಾ ನೀನು ಅನ್ನೋದು, ಇಲ್ಲಾಂದರೆ 0% ಆಗುತ್ತೆ ಇದು ಸ್ಕೂಲ್ ರಿಸಲ್ಟು, ಅಟ್ಲೀಸ್ಟ್ ನೀನು ಪಾಸ್ ಅಂತಲೂ ಆಗ್ತೀಯಾ, ಲೈಕ್ ನೀ ಸೇರ್ಕೊ ಅಲ್ಲಿಗೆ ಅಂತ ಹೇಳಿ ಸೇರಿಸಿದ್ರು. ಅಲ್ಲಿಗೆ ಸೇರಿಕೊಂಡ್ರೆ ನಂಗೆ ಫಸ್ಟೇ ಹೋದಾಗಲೇ ಡಿಸಪಾಯಿಂಟ್ಮೆಂಟು. ಎಲ್ಲ ವಯಸ್ಸಾದವ್ರು ಕೂತಿದ್ದಾರೆ, ಬಟ್ ಎಲ್ಲ they used to love me so much. ಆಮೇಲೆ ಅಲ್ಲೊಬ್ಳು ಇದ್ಲು, ನಂಗೆ ಭಾಳ ಕ್ಲೋಸ್ ಆಗಿದ್ಲು ಅವಳು, ನನ್ನ ಪಕ್ಕನೇ ಕೂತ್ಕೊಳ್ಳೋಳು.
ಅವಳಿಗೆ ಒಬ್ಬ ಆಗಿನ ಕಾಲದ ಹೆಸರಾಂತ ಒಬ್ಬ ರೌಡಿ ಜೊತೆಗೆ ಅಫೇರ್ ಇತ್ತು. ಅವನು ಬಂದು ನನ್ನ ಕ್ಲಾಸ್ಮೇಟು.
ನಿಮ್ಮ ಕ್ಲಾಸ್ಮೇಟ್ ಹುಡುಗಿ ಅದು?
ಅವ್ನ ನೋಡೋಕ್ಕೆ ಅವ್ರನ್ನ ಇದಕ್ಕೆ ಮಧ್ಯ ಸ್ಕೂಲಲ್ಲಿ ಒಂದಿನ ಏನಾಯಿತು, that rowdy has come, like ಬಂದುಬಿಟ್ಟು ನನಗೆ ಕಳಿಸಿ ನನ್ನ ಫ್ರೆಂಡ್ನ ಅಂತ ಹೇಳ್ದ. ನಮ್ಮ ತಂದೆ ಚೆನ್ನಾಗಿ ಬೈದು ಕಳಿಸ್ಬಿಟ್ರು. ಲೈಕ್ ಕಾಳು ಕೇಳ್ಬಿಟ್ಟ.
ಕ್ಲಾಸ್ ರೂಮ್ಗೆ ಬಂದು ಕೇಳ್ಬಿಟ್ಟ.
ನಮ್ಮ ತಂದೆ ತುಂಬ ಸ್ಟ್ರಿಕ್ಟ್ ಅಲ್ಲ, ಏ ಹೋಗೋ ಯಾವನ ನೀನು, ಪೊಲೀಸಿಗೆ ಕಂಪ್ಲೇಂಟ್ ಕೊಡ್ತೀನಿ ಹಾಗೆ ಹೀಗೆ ಅಂತೆಲ್ಲ ಬೈದ್ಬಿಟ್ರು ನಮ್ಮ ತಂದೆ. ಆ ಬೈದಿದ್ದೇನಾಯ್ತು ಅಂತ ಹೇಳಿದ್ರೆ ಅವನಿಗೆ ನಮ್ಮ ತಂದೆ ಮೇಲೆ ಕೋಪ ಬಂದ್ಬಿಡ್ತು. ಕೋಪ ಬಂದಿದ್ದವನು ನಮ್ಮ ತಂದೆಗೇನು ಮಾಡೋಕ್ಕಾಗಲಿಲ್ಲ ಅವನಿಗೆ. ನಾನು ಸಿಕ್ಕಾಕೊಂಬಿಟ್ಟೆ ಮಧ್ಯದಲ್ಲಿ. ನಾನು ಹೋಗುವಾಗ ಬರುವಾಗ ಹಿಂದೆ ಜನನ ಬಿಡೋದು, ಹೆದರಿಸೋದು ನನಗೆ. Like he started giving me torture. So that I got, ನಂದೇನಾಗೋಯ್ತು ಅಂದರೆ ಎಕ್ಸ್ಪೋಸ್ ಆಗ್ಬಿಟ್ಟೆ ನಾನು ಲೋಯರ್ ಲೆವೆಲ್ ಜನಗಳಿಗೆ, ಈ ಥರ ರೌಡಿಸಮ್ ಇದಕ್ಕೆಲ್ಲ. ಅದು ಆವಾಗ ನಾನು ಹೋಗೋದೇ ಇಲ್ಲ ಸ್ಕೂಲ್ಗೆ ಅಂತ ಹಠ ಮಾಡ್ತಾಯಿದ್ದೆ. ಆವಾಗ like in that during that course only they somebody try to kidnap me. ಆಗ ಲೈಕ್ ಅದೇ ಹೀಗೆ they tried, like ನಾನೆಲ್ಲೋ ಶಾಪ್, ಮೆಡಿಕಲ್ ಶಾಪ್ಗೆ ಹೋಗಿ ಬರ್ತಾಯಿದ್ದೆ, ಆಗ ಟ್ರೈ ಮಾಡಿ. ಸೊ ನಮ್ಮ ಮನೆಗೆ ಬಂದು ಹೇಳಿದೆ, ನಮ್ಮ ತಂದೆ ಸಾಂಗ್ಲಿಯಾನ ಇದ್ದರು. ಸಾಂಗ್ಲಿಯಾನಂಗೆ that he has given the ಇದು ಕಂಪ್ಲೇಂಟ್ ಮಾಡಿದ್ರು. ಅವಾಗ ಸಾಂಗ್ಲಿಯಾನ ನಾನು ಕರೆಸ್ಬಿಟ್ಟು ಲೈಕ್ that no, ಈಗ I punished everybody, like whoever, ನಾನು ಯಾರ್ಯಾರ ಹೆಸರು ಹೇಳಿದ್ನೋ ಎಲ್ಲನೂ ಪನಿಷ್ ಮಾಡಿ. ಆಮೇಲೆ ಏನಾಗೋಯ್ತು, ಎಲ್ಲ ನನ್ನ ಕಂಡ್ರೆ ಹೆದರ್ಕೊಳ್ಳೋಕೆ ಶುರು ಮಾಡಿಬಿಟ್ರು, ಸಾಂಗ್ಲಿಯಾನ ನನ್ನ ಸಪೋರ್ಟ್ ಇದೆ ಅಂತ. ಸೊ ಬಟ್ ಆದರೆ ಏನಾಗೋಯ್ತು ಅಂದರೆ ಇಡೀ ಊರಲ್ಲಿ that the news spread, like ನಾನು ಕಿಡ್ನ್ಯಾಪ್ ಆಯಿತು ಹಾಗೆ ಹೇಗೆ ಅಂತಲೇ. ಸೊ that was unbearable ಒಂಥರ ಟು ಎಲ್ಲರೂ. ನಾನು ಹೋಗಿ ಒಂದು ಸ್ವಲ್ಪ ಮುಂದೆ ಹೋಗ್ತಿದ್ದೆ, ಹಿಂದ್ಗಡೆ ಪಿಸಿ ಪಿಸಿ ಪಿಸಿನ ಮಾತಾಡ್ಕೊಳ್ಳೋರು, ಕಿಡ್ನ್ಯಾಪ್ ಆಯ್ತಂತೆ ಕಣೋ, ಹಾಗಾಯ್ತಂತೆ ಹೀಗಾಯ್ತಂತೆ ಅಂತ. ಸೊ ಆ ಟೈಮಿಗೆ ನಮ್ಮ ಹಸ್ಬೆಂಡು ಬ್ಯಾಂಕಲ್ಲಿದ್ದರು ಅವಾಗ. ನಂಗೆ ಗೊತ್ತು ಏನಾಗಿದೆ ಅಂತ, ನಿಮ್ದು ಏನಾಗಿಲ್ಲ, don't worry, ಎಲ್ಲ ಸರಿ ಹೋಗುತ್ತೆ ಅಂತ ಹೇಳಿದ್ರು. That itself was enough for me to console. So like ಇಲ್ಲ ನಾನೇನು ಇದು ಮಾಡಿಲ್ಲ ಅಂತ ನಾನೊಂದು ಲೆಟರ್ ಬರೆದೆ. ಅವರೊಂದು ಲೆಟರ್ ಬರೆದ್ರು ನನಗೆ ನಮ್ಮ ಹಸ್ಬೆಂಡು.
ಯಾರು ನಿಮ್ಮ ಯಜಮಾನ್ರು?
ಹಾಂ, ನಮ್ಮಲ್ಲಿ ಒಬ್ಬಳು ಕೆಲಸದವಳಿದ್ಲು. Okay, don't worry, I know what happened, ಅದೇ ಕನ್ನಡದಲ್ಲಿ ಏನಾಗಿದೆ ಗೊತ್ತು ನನಗೆ ಅಂತ
ನಿಮ್ಮ ಯಜಮಾನ್ರು ಪತ್ರ ಬರೆದು
ಪತ್ರ ಬರೆದ್ರು. ನಾನು ಅದಕ್ಕೆ ಅವ್ರಿಗೊಂದು ಉತ್ತರ ಬರೆದೆ. He was very handsome, my husband. Okay, ಎಲ್ಲ ಅವ್ರಿಗೆ ಹುಡುಗಿರ್ಗೂ ಅವ್ರ ಮೇಲೆ ಒಂದು ಕಣ್ಣಿತ್ತು. ಓಕೆ, ಆಮೇಲೆ ಲೈಕ್ ಅವರೇ ಬರೆದ್ಬಿಟ್ರಲ್ಲ ನಂಗೆ ಕಾಗ್ದ ಅಂತ ನನಗೆ ಏನು ಮಾಡಿದ್ರು, ನಮ್ಮ ಮನೇಲಿ ಒಬ್ಳು ಇಷ್ಟು ಕೆಲಸದವಳಿದ್ಲು, ಅವಳು ಕಾಂಪೌಂಡಲ್ಲಿ ಇದ್ದಾಗ ಕರೆದ್ಬಿಟ್ಟು ಒಂದು ಬುಕ್ ಒಳಗಡೆ ಪೇಪರ್ ಲೆಟರ್ ಇಟ್ಬಿಟ್ಟು ನನಗೆ ಕೊಡೋಕ್ಕೆ ಹೇಳಿದ್ರು. ಆಮೇಲೆ ನಾನು ಅದೇ ಬುಕ್ಕಲ್ಲೇ ನಾನಿನ್ನೊಂದು ರಿಪ್ಲೈ ಇಟ್ಬಿಟ್ಟು, ಅವರು ತಿರ್ಗಾ ನಮ್ಮನೆ ಮುಂದೆ ದಿನ ವಾಕಿಂಗ್ ಹೋಗೋರು. ಅವ್ರು ನಮ್ಮನೆ ಮುಂದೆ ವಾಕಿಂಗ್ ಹೋಗೋ ಟೈಮಲ್ಲಿ ನಮ್ಮ ತಂದೆ ಆಮೇಲೆ ಏನು ಮಾಡೋರು ಅಂದರೆ ಬಡಾರಂತ ಬಾಗ್ಲಾಕೋರು.
ಅವ್ರು ವಾಕಿಂಗ್ ಹೋಗ್ಬೇಕು.
ವಾಕಿಂಗು ನಮ್ಮನೆ ಮುಂದೆ ವಾಕಿಂಗ್ ಹೋಗೋರು. ಅವ್ರು ನನ್ನನ್ನು ನೋಡೋಕೆ ಬರ್ತಿದ್ದಾರೆ ಅಂತ ಗೊತ್ತಾಯ್ತು ನಮ್ಮ ತಂದೆಗೆ. ಸೊ ಅವರು ವಾಕಿಂಗ್ ಬರೋ ಟೈಮ್ ಕಾಯ್ಕೊಂಡಿದ್ದು ಢಾಡ್ ಅಂತ ಬಾಗ್ಲಾಕೋರು.
ನಮ್ಮ ತಂದೆ ತುಂಬ ಸ್ಟ್ರಿಕ್ಟು. ನಮ್ಮನ್ನು 6 ಗಂಟೆ 5 ಗಂಟೆ ಮೇಲೆ ಮನೆಯಿಂದ ಹೊರಗಡೆ ಬಿಡ್ತಿರ್ಲಿಲ್ಲ.
ಸಾಯಂಕಾಲ.
ಆಮೇಲೆ ಯಾವ ಇವನು ದಿನಾಗಲೂ ನಮ್ಮನೆ ಮುಂದೆ ಬರ್ತಾನೆ, ಲೈಕ್ ಏನು ಉದ್ದೇಶಕ್ಕೆ ಬರ್ತಿದ್ದಾನೆ ಇವನು ನಮ್ಮನೆ ಮುಂದೆ ಅಂತೇಳಿ ದಡಾರಂತ ಬಾಗ್ಲು ಹಾಕೋರು. ಹೀಗೆ ಆಯಿತು. ನಾನೊಂದು ಲೆಟರ್ ಬರೀ, ಅವರೊಂದು ಲೆಟರ್ ಬರೀ, ನಾನೊಂದು ಲೆಟರ್ ಬರೀ, ಅವರೊಂದು ಲೆಟರ್ ಬರೀ, ಅವ್ರದ್ದೊಂದು 15-20 ಲೆಟರ್ ಕಲೆಕ್ಷನ್ ಆಯಿತು. ಆಮೇಲೆ ನನ್ನ ಹಿಂದೆ ಈ ರೌಡಿಗಳು ಒಂದು 3-4 ಗುಂಪಿನವರು ನನ್ನ ಹಿಂದೆ ಬಿದ್ದಿದ್ರಲ್ಲ. ಸೊ ನಮ್ಮ ಭಾವಂದು ಮೆಡಿಕಲ್ ಇದು ನರ್ಸಿಂಗ್ ಹೋಮ್ ಇತ್ತು ಕಡೂರಲ್ಲಿ. I use to travel ಟ್ರೈನಲ್ಲಿ. ಒಂದಿನ ಅಲ್ಲಿಗೆ ಹೋಗ್ತಾಯಿದ್ದೀನಿ, ನಮ್ಮ ಅಕ್ಕನ ಮನೆಗೆ ಹೋಗೋಕ್ಕೆ ಅಂತ ಹೋಗ್ತಾಯಿದ್ದೀನಿ ಟ್ರೈನಲ್ಲಿ.
ರೈಲಲ್ಲಿ.
ಆ ಟ್ರೈನಲ್ಲಿ ನಮ್ಮ ಹಸ್ಬೆಂಡು ಇದ್ದರು. ಅದೇ ಮಾತಾಡ್ಕೊಂಡಿರಲಿಲ್ಲ ನಾವು.